ಸುಮ್ಮನೆ ಡಿಗ್ರಿ ಮುಗಿದ್ಕೊಳ್ಳೆ, ಏನೇ ಮುಂದೆ ಏನು ಮಾಡ್ತೀಯ ಅಂತಂದು ಕೇಳಿಕೊಳ್ಳೆ, ಏ ನಾನಂತೂ Competitive ಮಾಡೋಪ್ಪ ಅಂತ ಅಂದ್ಕೊಳ್ಳೆ. ಹೌದಾ, ಮತ್ತೆ ಯಾವ್ದು ಮಾಡ್ತೀವಿ ನೋಡು ಬಾ, ಅಲ್ಲಿ ಹೋದ್ಮ್ಯಾಗ ಗೊತ್ತಾಗ್ತೈತಿ ಯಾವ್ದು ಮಾಡೋದು ಮಾಡು. ಪಿ ಎಸ್ ಐ ಅಂತೂ ಆಗ್ಬೇಕಂತ ಭಾಳ ದಿವಸದಿಂದ ಐತಿ, ಆದ್ರೂ ಪಿ ಸಿ ಕರೆದ್ರು ಹೋಗುಣಂತೆ, ರೈಟ್. ಮತ್ತೆ ಹೇಳಕ್ ಬರೋ ದೋಸ್ತ, ಮೊದಲ ಪಿ ಡಿ ಒನು ಕರೆದು ಬಿಡ್ಬೋದು, ಇಲ್ಲ ಬ್ಯಾಂಕ್ ಕ್ಲರಿಕಲ್ ಟಫ್ ಆಗ್ತೈತ್ಲೆ, ಮ್ಯಾಥ್ಸ್ ಇರ್ತೈತೆ ಅದ್ರಾಗ, ಅದಕ್ಕೆ ಅದೇನು ಬೇಡ, ಸೊ ಅದಕ್ಕೆ ನಾ ಇದನ್ನ ಮಾಡ್ಬಿಡೋನು, ಅದು ಮಾಡ್ಬಿಡೋನು, ಅಲ್ಲಿ ಮಾಡಿ ಇಂಥ ಮಾತು ಮಾತಾಡಿದ್ರೆ ಓಕೆ ಆಟ ಆಡೋಕ್ಕಾಗ್ತೈತಿ. ಅಂದ್ರೆ ನೀ ಗ್ರೌಂಡಿಗೆ ಹೋಗೋಣ ಬಾ, ಯಾವ ಆಟ ಸಿಗ್ತೈತಿ, ಯಾವ ಬಾಲ್ ಸಿಕ್ಕರೆ ಬಾಲ್ ಆಡೋಣ, ಕ್ರಿಕೆಟ್ ಬ್ಯಾಟ್ ಸಿಕ್ಕರೆ ಬ್ಯಾಟ್ ಆಡೋಣ, ಇಲ್ಲ ಅಂದ್ರೆ ಜಿಗದಾಡೋದು ಜಿಗದಾಡೋಣ, ಇಲ್ಲ ಸುಮ್ಮನೆ ಓಡಾಡ್ ಬರೋಣ, ಇಲ್ಲ ಏನೂ ಆಗಿಲ್ಲ ಅಂದ್ರೆ ಸ್ಟೇಡಿಯಂನಾಗ ಕುಂತು ಬರೋಣ ಅಂತ ಅನ್ನೋದು ಹಿಂಗೆ ಅನ್ನಕ್ಕಾಗ್ತೈತಿ. ಏನಾದ್ರೂ ಒಂದು ಡಿಸಿಷನ್ ಬೇಕಲ್ಲ. ಇದು most of the time degree ಒಳಗೆ ಹಿಂಗೆ ಡಿಸಿಷನ್ ಆಗಿರುತ್ತೆ. ಈ ಪೂರಾ ಪ್ರೊಸೆಸ್ನಲ್ಲಿ ಗೆಳೆಯರೆ, ನಿಮ್ಮ ಅಪ್ಪ ಅಮ್ಮಗೆ ಏನು ಹೇಳ್ತಾ ಇದ್ದೀರಾ ನೀವು? ಪಾಪ ಅವ್ರು ನಂಬಿದ್ದಾರೆ, ನಮ್ಮಲ್ಲಿ ನಂಬಿದ್ದಾರೆ. ಅಂದ್ರೆ ಮಕ್ಕಳ ಮೇಲೆ ನಂಬಿಕೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಅದಕ್ಕೆ ಅವ್ರು ತಿಂಗಳ ದುಡ್ಡು ಕಳಿಸ್ತಾರೆ, ಎಲ್ಲ ಮಾಡ್ತಾರೆ. ಮಾಡಪ್ಪ, ನಮ್ಮ ಮನ್ಯಾಗ ನೀವು ಒಬ್ಬವರು ಚಲೋ ಆಗು, ಚಲೋ ಆದಿ ನಿನ್ ಗೌರ್ಮೆಂಟ್ ಜಾಬ್ ಅಂತಂದ್ರೆ ನಮ್ದೆಲ್ಲ ನಿಶ್ಚಿಂತೆ ಆಗ್ತೀವಿ, ಆರಾಮಿರ್ತೀವಿ. ನೀ ಒಬ್ಬಾಕಿ ಮಾಡುವ, ನೀ ಮಾಡಿದೆ ಅಂದ್ರೆ ನಮ್ದೆಲ್ಲ ಸಾಲಗಿಲ್ಲೆಲ್ಲ ಹೊರಗೆ ಹೋಗ್ತಾವ. ನಮ್ಮಕ್ಕೆ ಒಬ್ಬಕ್ಕೆರ ಅಲ್ಲಿ ಮೊನ್ನೆರೊಬ್ಬ ಆಟೋ ಡ್ರೈವರ್ ಮಗ ಒಬ್ಬ ಆಗ್ಯಾನ, ಅದಕ್ಕೆ ಕಾಯಿಪಲ್ಲೆ ಮಾರೋರ್ ಮಕ್ಕಳು ಆಗ್ಯಾರ, ಅದಕ್ಕೆ ನೀನು ನನ್ನ ಮಗನೂ ಆದೆ ಅಂದ್ರೆ ಭಾಳ ಚಲೋ ಆಗ್ತೈತೆ. ಒಂದು ಕನಸ್ನಾಗ ಅವ್ರು ಬಿದ್ದಾರೆ, ಗೊತ್ತಾಯ್ತಾ? ತಮ್ಮ ಕನಸೇನಪ್ಪ, right? So please, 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 my dear friends, you need to respect yourself. ಜಗತ್ತಿಗೆ ಏನು ಹೇಳ್ತೀರಿ ಹೇಳ್ರಿ, ಬಟ್ ನಿನಗೆ ನೀನೇ ರೆಸ್ಪೆಕ್ಟ್ ಕೊಡಬೇಕು. ನಿನ್ನ ಟೈಮಿಗೆ ನೀ ರೆಸ್ಪೆಕ್ಟ್ ಕೊಡಬೇಕು, ನಿನ್ನ ಏಜಿಗೆ ನೀ ರೆಸ್ಪೆಕ್ಟ್ ಕೊಡಬೇಕು. ಯಾಕಂದ್ರೆ ಮ್ಯಾಕ್ಸಿಮಮ್ ಎನರ್ಜಿ ಇರೋದು ಯಾವಾಗ? ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷ, ಹೌದಾ? ಏನು ಹತ್ತು ವರ್ಷ ಇದೆಯಲ್ಲ, this is the best time of your life. ಈ ಮೂವತ್ತು ಹತ್ತು ವರ್ಷದಲ್ಲಿ ಮನುಷ್ಯ ಏನು ಮಾಡ್ತಾನೆ ಅದೇ ದೊಡ್ಡ ಸಾಧನೆ ಆಗುತ್ತೆ. ಅಫ್ಕೋರ್ಸ್ ಕೆಲವೊಂದು ಟೈಮ್ ಮೂವತ್ತರಿಂದ ನಲ್ವತ್ತುವರೆಗೂ ಮ್ಯಾಚುರಿಟಿ ಬಂದ್ಮೇಲೆ ಮಾಡ್ತಾರೆ. ಬಟ್ ಈ ಇಪ್ಪತ್ತು ವರ್ಷ ಏನಿದೆಯಲ್ಲ, ಇಪ್ಪತ್ತರಿಂದ ನಲ್ವತ್ತು ವರ್ಷ ಏನಿದೆಯಲ್ಲ ಇಟ್ಕೊಂಡ್ರೆ, ರೈಟ್, ಇದರಲ್ಲಿ ನೀ ಗೌರ್ಮೆಂಟ್ ಜಾಬ್ ಆದರೂ ಮಾಡು, ಬಿಸ್ನೆಸ್ ಆದರೂ ಮಾಡು, ನಿನ್ನನ್ನು ನೀ ತೊಡಸ್ಕೋ, ಪ್ರೊಫೆಷ್ನಲ್ ಆಗು, ಜಾಬ್ ಏನು ಮಾಡ್ತೀಯ ಮಾಡು, ಪ್ರೈವೇಟ್ ಜಾಬ್ ಮಾಡ್ತೀಯ ಇಲ್ಲ ಪ್ರಾಕ್ಟೀಸ್ ಮಾಡ್ತೀಯಾ, ನೀ ಏನು ಮಾಡ್ತೀಯ ಮಾಡು. ಬಟ್ ಈ ಇಪ್ಪತ್ತು ವರ್ಷ ಸಮಯ ಎಷ್ಟು ಇಂಪಾರ್ಟೆಂಟ್ ಇದೆ. ಅದರಲ್ಲಿ ಮೊದಲ ಹತ್ತು ವರ್ಷ ಹೈ ಎನರ್ಜಿ, ಗೊತ್ತಾಯ್ತಾ? ಲವಲವಿಕೆ ಇರುತ್ತೆ, ಎಂತೂಸಿಯಾಸಮ್ ಇರುತ್ತೆ, ಎನರ್ಜಿ ಇರುತ್ತೆ. ಬಟ್ ಅದು ಸ್ಲೋಲಿ ಇವತ್ತು ನೀ ಫೋಕಸ್ ಮಾಡಿಲ್ಲ, ಆ ಎನರ್ಜಿನ ಮತ್ತು ಎಂತೂಸಿಯಾಸಮ್ನ ಯಾವುದೇ ಒಂದು ಕ್ಷೇತ್ರದಲ್ಲಿ ಫೋಕಸ್ ಮಾಡಿಲ್ಲ ಅಂದರೆ ಅದು ಕಡಿಮೆ ಆಕೋಂತ ಹೋಗುತ್ತೆ. ಕಡಿಮೆ ಆದಾಗ ಒಳಗಡೆ ತಳಮಳ ಇರುತ್ತೆ, ತಳಮಳದಿಂದ ಹ್ಯಾಬಿಟ್ಸಿಗೆ ಬೀಳುತ್ತೆ, ಇಲ್ಲ ರಿಲೇಶನ್ಶಿಪ್ ಚಾಲು ಆಗುತ್ತೆ. ಒಂದು ಹುಡುಗ ಹುಡುಗಿ ಲವ್ ಅಫೇರು, ರೈಟ್? ಆಮೇಲೆ ಅವ್ರಿಗೆ ಬರೀ ಮೆಸೇಜ್ ಕಳಿಸೋದು, ಮೆಸೇಜ್ ತರೋದು, ಇಲ್ಲ ಸುಮ್ಮನೆ ಟೈಮ್ ಪಾಸ್ ಮಾಡೋದು, ಜಗತ್ತಿಗೆ ಸುಳ್ಳು ಹೇಳೋದು, ಇವೆಲ್ಲ ಸ್ಟಾರ್ಟ್ ಆಗ್ತವೆ. ಗೆಳೆಯರೆ, ನೀನು ಏನಾದರೂ ಅಂಥದ್ರಲ್ಲಿ ಬಿದ್ದಿದ್ದೀಯ ಅಂದರೆ ಈಗ ಎಚ್ಚರ ಆಗು. ಟೈಮ್ ಏನು ಹೋಗಿಲ್ಲ ಇನ್ನೂ, ಎಚ್ಚರ ಆಗಲಿಕ್ಕೆ ಬಹಳ ಸಮಯ ಇದೆ. ಎಷ್ಟೋ ಜನ ನಲ್ವತ್ತು ವರ್ಷ ಆದ್ಮೇಲೂ ಎಚ್ಚರಾಗಿ ಜೀವನ ಮಾಡ್ತಾ ಇದ್ದಾರೆ, ಐವತ್ತು ವರ್ಷ ಆದ್ಮೇಲೂ ಎಚ್ಚರ ಆದ ಜೀವನ ಮಾಡ್ತಾರೆ. ಮೆಕ್ಡೊನಾಲ್ಡ್ಸ್ ಅಂತೂ ಅರವತ್ತು ವರ್ಷ ಸಮೀಪ ಇದ್ದಾಗ ಅವನು ಮೆಕ್ಡೊನಾಲ್ಡ್ಸ್ ತೆಗೆದ. ಇದೆ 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 ಬಟ್ ನಾವು ಅವ್ರು ಮಾಡಿದ್ದಾರೆ, ನಾವು ಅಷ್ಟು ಟೈಮ್ ತೊಗೊಳ್ಳಿಕ್ಕೆ ಬರೋದಿಲ್ಲಲ್ಲ.
Can you understand? ಹಂಗಂದ್ರೆ ಈಗ ಸ್ಕೂಲ್ ಡ್ರಾಪ್ ಔಟ್ಸ್ ಯಾರ್ಯಾರು ಸ್ಕೂಲನ್ನು ಬಿಟ್ಟಿದ್ದಾರೆ, ಬಿಲ್ ಗೇಟ್ ಸ್ಕೂಲ್ ಬಿಟ್ಟ ಅದಕ್ಕೆ ಒಂದು ಕೋಟ್ಯಾಧಿಪತಿ ಆದ, ಮತ್ತೆಲ್ಲರೂ ಸ್ಕೂಲ್ ಬಿಡ್ಬೇಕಲ್ಲ, ಹಂಗಿರೋದಿಲ್ಲ. ಅವನ ಜೀವನದ ಕತೆ ಅದು, ನಮ್ಮ ಜೀವನದ ಕತೆ ಅಲ್ಲಿಗೆ ಬರೋದಿಲ್ಲ, ಗೊತ್ತಾಯ್ತಾ? ಸೊ ಗೆಳೆಯರಿ, ಸೊ ಸ್ವಲ್ಪ ಎಚ್ಚರಾಗಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳೋದೇನಂದ್ರೆ, ಬ್ರಿಂಗ್ ಕ್ಲಾರಿಟಿ. ಯಾಕೆ ಇಷ್ಟೆಲ್ಲ ಗುದ್ದಾಡಾತಿ, ಏನ್ ಮಾಡಾತಿ, ಎಷ್ಟು ದಿವ್ಸ ಮಾಡಾವ ಇದನ್ನ, ರೈಟ್? ಏನ ಡೆಡ್ಲೈನ್ ಇಟ್ಟಿಯಾ, ಅದಕ್ಕೊಂದು ಏನಾರ ಶೆಡ್ಯೂಲ್ ಹಾಕಿದ್ಯಾ, ರೈಟ್? ನಿನ್ನ ಎನರ್ಜಿ ಏನಾಗ್ತೈತಿ, ನಿನ್ನ ಎಂತೂಸಿಯಾಸಮ್ ಏನಾಗ್ತೈತಿ, ಇದು ಆದ್ರೆ ಒಳ್ಳೇದು, ಆಗ್ಲಿಲ್ಲ ಅಂದ್ರೆ ಪ್ಲಾನ್ ಬಿಗೆ ಏನಾದ್ರು ರೆಡಿ ಮಾಡ್ತಾ ಇದೆಯಾ, ಹೊಸ ಸ್ಕಿಲ್ ಏನಾದ್ರು ಡೆವಲಪ್ ಮಾಡ್ತಾ ಇದೆಯಾ, ಬರೀ ಟೈಮ್ ಪಾಸ್ ಆಗ್ತಾ ಇದೆಯಾ, ಸುಮ್ಮನೆ ಹೋಗಿದ್ದು ಗೊತ್ತಾಗ್ತಾ ಇಲ್ವಾ, ದಿನ ದಿನ ಹೋಗ್ತಾ ಇದ್ದಾವೆ, ರೈಟ್? ಊಟ ಮುಂಜಾನೆ ಹೇಳ್ತೀಯಾ, ಟಿಫಿನ್ ಮಾಡ್ತೀಯಾ, ಒಂದೆಲ್ಲೋ ಹೋದಂಗೆ ಮಾಡ್ತೀಯ, ಮತ್ತೆ ವಾಪಸ್ ಬರ್ತೀಯ, ಮತ್ತೆ ಮಧ್ಯಾಹ್ನ ಊಟ ಮಾಡ್ತೀಯ, ಬಂದು ಒಂದು ತಾಸು ಮಲಗ್ತೀಯ, ಮತ್ತೆ ಅಡ್ಡಾಡ್ತೀಯ, ಸಾಯಂಕಾಲ ಫ್ರೆಂಡ್ಸ್ ಜೊತೆ ಭೇಟಿ ಆಗ್ತೀಯ, ಮತ್ತೆ ಚಾ ಕುಡಿತೀಯ, ಹೋಗ್ತೀಯ. It's okay, ಫ್ರೆಂಡ್ಶಿಪ್ನಲ್ಲಿ ಇದೆಲ್ಲ ಇರಲಿ, but is it not your time? Is it not your energy? Is it not your parents money? ಏನೇ ಇರಲಿ, ನಾಳೆ ಜಗತ್ತು ಏನು ಹೇಳ್ತೀಯ ಅದಕ್ಕೆ ಹ್ಞೂ ಅನ್ನುತ್ತಪ್ಪ, ಬಟ್ ನಿನಗೆ ನೀನೇ ಉತ್ತರ ಕೊಡ್ಬೇಕಲ್ಲ, ಅದು ಭಾಳ ಕಷ್ಟ ಆಗುತ್ತೆ. ಏನು ಮಾಡ್ಬೋದು ಮ್ಯಾಕ್ಸಿಮಮ್ ನಾವು? ಅದಕ್ಕೊಂದು ಕತೆ ಕಟ್ಬೋದು. ಕತೆ ಕಟ್ಟಿ, ಇಲ್ರಿ ಹಿಂಗಾಗಿತ್ತ ಹಿಂಗಾಗಿತ್ತ ಹಿಂಗಾಗಿತ್ತ, ಅದಕ್ಕೆ ಹಿಂಗಾತ, ಹೌದಾ, ಚಲೋ ಆತ್ಬಿಡಪ್ಪ, ಮತ್ತೆ ಈಗಾರ ಏನ್ರ ಮಾಡ್, ಮಂದಿ ಸರ್ಕೋತಾರ ಮತ್ತೆ ಜನ ಎಲ್ಲಕ್ಕೂ ಒಪ್ಕೋತಾರ, ಸರ್ಕೋತಾರೆ, ಬೈತಾರೆ, ನೀನ್ ಹಿಂದರ ಬೈತಾರ, ಮುಂದರ ಬೈತಾರೆ, ನಿನ್ ಮುಂದೆ ಭಾಳ ಚಂದ ಮಾತಾಡ್ತಾರೆ, ನಿನ್ ಹಿಂದೆ ನಗ್ತಾರೆ. ಓಕೆ, ಇವೆಲ್ಲ ಇರುತ್ತೆ, ನನ್ನ ಜೀವನದಾಗೂ ಇರ್ತವೆ, ನಿಮ್ ಜೀವನದಾಗೂ ಇರ್ತವೆ, ಆಯ್ತಾ? ಬಟ್ ನಮ್ ಕೆಲಸ ಏನಪ್ಪಾ, ಎಚ್ಚರ ಆಗ್ಬೇಕು. Don't cheat yourself. In the name of competitive exam ತಾವು ತಮ್ಮನ್ನೇ ಚೀಟ್ ಮಾಡ್ಕೊಳ್ತಾ ಇದ್ದೀರಾ ಅಂತಂದು ಪ್ರಶ್ನೆ ಹಾಕೊಳ್ಳಿ. ಇಲ್ಲ ಸರ್, ನಾ ಚೀಟ್ ಮಾಡ್ಕೊಳ್ತಿಲ್ಲ, ನನಗೆ ಸಂಪೂರ್ಣವಾದ ಕ್ಲಾರಿಟಿ ಇದೆ ಅಂತಂದ್ರೆ ನಿನ್ಗೆ ಒಂದು ಈಟು ಒಳಗಡೆ ಅಂಜಿಕೆ ಇರಬಾರ್ದು, ನಿನ್ಗೆ ಅಷ್ಟೇ ಗೊತ್ತಾಗುತ್ತೆ ಅದು. ಅಂದಾಗ ನಿನ್ಗೆ ಸಮಗ್ರವಾದ ಕ್ಲಾರಿಟಿ ಇದೆ. ಇಲ್ಲ ಸರ್, ಕೆಲವೊಂದು ವಿಷಯದಲ್ಲಿ ಕ್ಲಾರಿಟಿ ಇದೆ, ಕೆಲವೊಂದು ವಿಷಯದಲ್ಲಿ ಇಲ್ಲ, ಇನ್ನೂ ಎದೆ ಡುಗು ಡುಗು ಅನ್ನುತ್ತೆ, ಹೌದಾ, ಏನ್ ಮಾಡ್ಬೇಕು ಸರ್? ಕೆಲವೊಂದು ಕಂಟ್ರೋಲಬಲ್ ಫ್ಯಾಕ್ಟರ್ಸ್ ಸರ್, ನನ್ನ ಪ್ರಿಪರೇಷನ್ ಮಾಡ್ತೀನಿ ಸರ್, ಬಟ್ ಯಾವಾಗ ಕಾಲ್ ಫಾರ್ಮ್ ಬರುತ್ತೆ, ಇದು ಬರುತ್ತೆ, ನಮ್ಗೆ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಅಂಜಿಕೆ ಬರ್ತಾ ಇದೆ ಅಂದ್ರೆ ಆ ಕ್ಲಾರಿಟಿ ನಾವು ಕೊಡ್ಲಿಕ್ಕೆ ಆಗೋದಿಲ್ಲ, ಅವರೇ ಕೊಡ್ಬೇಕು. ಹಿಂದಿನ ಎಕ್ಸ್ಪೀರಿಯನ್ಸ್ ಎಲ್ಲ ನೋಡ್ಬೇಕು, ಮಾಡ್ಕೊಂಡು ಅದಕ್ಕೆ ವೇಟ್ ಮಾಡ್ಲಾ, ಏನು ಆ ವೇಟ್ ಮಾಡೋ ಸಮಯದಲ್ಲಿ ನಾನು ಇನ್ನೊಂದಕ್ಕೆ ಏನಾದರೂ ರೆಡಿ ಆಗ್ಲಾ, ಪ್ಲಾನ್ ಬಿಗೆ ರೆಡಿ ಆಗ್ಲಾ ಅಂತ ಸ್ವಲ್ಪ ಚಿಂತನೆ ಮಾಡ್ಲಿಕ್ಕತ್ರೆ I think beautiful life ಆಗುತ್ತೆ. Okay, so I request, I can only request, my dear friends, with folded hands I am requesting, please work on yourself. ನಿನ್ನ ಮೇಲೆ ನೀ ಕೆಲಸ ಮಾಡು, ನಿನ್ನ ಮೇಲೆ ನೀ ನಂಬಿಕೆ ಉಳಿಸ್ಕೋ, ನಿನಗೆ ನೀ ಸತ್ಯ ಹೇಳು, ನಿನಗೇ ನೀ ಚೀಟ್ ಮಾಡ್ಕೊಳಕ್ ಹೋಗ್ಬೇಡ, ರೈಟ್? ಸ್ವಲ್ಪ ಪೇಪರ್ ತಗೋ, ಸಮಗ್ರವಾಗಿ ಕೂತ್ಕೋ, ಕೂತ್ಕೊಂಡು ಡಿಸ್ಕಸ್ ಮಾಡು, ಆಯ್ತಾ? ನನ್ಗೆ ಗೊತ್ತಿದೆ ಈ ವಿಡಿಯೋ ನೋಡಿದ ತಕ್ಷಣ ನೀನು ಮಾಡ್ಬೇಕನ್ಸುತ್ತೆ, ಇದನ್ನೆಲ್ಲ ಮಾಡ್ಬೇಕನ್ಸುತ್ತೆ, ಬಟ್ ಯಾರೋ ಒಬ್ಬ ನಿಮ್ ಗೆಳೆಯ ಅದ್ ನೋಡಿದ್ದಿಲ್ಲ, ಅವ್ನ್ ಹಿಂಗೆ ಅಂತಲೇ ಅಂದ್ಕೊಳ್ಳೆ, ಅವ ನಿನ್ಗೆ ಹೆಂಗೆ ಇನ್ಫ್ಲೂಯೆನ್ಸ್ ಮಾಡ್ತಾನಂದ್ರೆ, ಏ ಬಿಡ್ಲೆ ಅವ್ರೇನು ಹೇಳ್ತಾರೆ, ಇಲ್ಲಿ ಪ್ರಾಬ್ಲಮ್ ನಮ್ಗೆ ಗೊತ್ತಿಲ್ಲ, ನೋಡಿದ್ವಿ ನೆಕ್ಸ್ಟ್ ಎಕ್ಸಾಮ್ ಅಂದ್ಕೊಂಡು ಪಾಸ್ ಆಗುದ ದೋಸ್ತ, ಕ್ಲಿಯರ್ ಮಾಡುದ ದೋಸ್ತ ಅಂತ ಇನ್ನು ಹೇಳಕ್ ಈಸಿ. ಅದಕ್ಕೆ ಬಿಟ್ಬಿಡು, ಬಾ ಚಾ ಕುಡಕ್ಕೆ ಹೋಗೋಣ ಅಂತ ಅಂದ್ಕೊಳ್ಳೆ, ನನ್ನ ವಿಡಿಯೋ ಇಲ್ಲೇ ಉಳಿಯುತ್ತೆ, ನಾ ಮಾತಾಡಿದ ಇಲ್ಲೇ ಉಳಿಯುತ್ತೆ, ನೀ ಮತ್ತೆ ಚಾ ಕುಡಿಲಿಕ್ಕೆ ಹೋಗ್ತೀಯಾ. ಸೊ ಈ ಪೂರಾ ವಿಡಿಯೋನ ಒಂದು ಚಾ ಕುಡಿದು ಹಾಳು ಮಾಡಕ್ ಹೋಗ್ಬೇಡ.
ಯಾಕಂದರೆ ಸಂದೇಶಗಳು ಮತ್ತು ಅವಕಾಶಗಳು ಹೇಳಿ ಕೇಳಿ ಬರೋದಿಲ್ಲ. ಅವಕಾಶ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ ಜೀವನದಲ್ಲಿ, ಸಂದೇಶ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ಇಲ್ಲಿ ನಾನು ಸಂದೇಶ ಕೊಡೋ ನಾನು ಇಂಪಾರ್ಟೆಂಟ್ ಇಲ್ಲ, ಆ ಸಂದೇಶ ಭಾಳ ಇಂಪಾರ್ಟೆಂಟ್ ಇದೆ.